ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 7ನೇ ತರಗತಿಯ ಗಣಿತ ಅಭ್ಯಾಸ 5.2ನ್ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ನ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ಅಭ್ಯಾಸ ಏನಾಗಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ 5.1ನ. ಇವತ್ತಿನ ಕ್ಲಾಸ್ನಲ್ಲಿ 5.2ನ್ನ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಈ ವಿಡಿಯೋನ ಏನಂತ ನೋಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದರೆ ಕ್ವಶನ್ಸು ಯಾವ ಥರ ಇದಾವೆ ಅಂತೇಳಿ ನಾವು ಇಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತಾನೆ. ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ಮುಂದಿನ ಪ್ರತಿಯೊಂದು ಹೇಳಿಕೆಯಲ್ಲಿ ಬಳಸಿರುವ ಗುಣವನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇಲ್ಲಿ ಒಂದು ಪ್ರಶ್ನೆ ಕೊಟ್ಟಿದ್ದಾನೆ, ಮೂರು ಇದಾವೆ ಇದರ ಒಳಗಡೆ. ಎ ಪ್ಯಾರಲಲ್ ಬಿ ಆದರೆ ಕೋನ 1 is equal to ಕೋನ 5 ಆಗುತ್ತದೆ ಅಂತೇಳಿ ಕ್ವಶನ್ಸ್ನ ಕೇಳಿದ್ದಾನೆ. ಹಾಗಾದ್ರೆ ಕೋನ 1 ಇಲ್ಲಿ, 1 ಇಲ್ಲಿದೆ, 5 ಇಲ್ಲಿದೆ. ಹಾಗಾದ್ರೆ ಇವೆರಡು ಏನಪ್ಪ ಅಂದ್ರೆ ಅನುರೂಪಕ ಕೋನಗಳು ಅಂತ ಕರಿತೀವಿ. ಹಾಗಾದ್ರೆ ಎ ಒಂದು ರೇಖೆ, ಬಿ ಒಂದು ರೇಖೆ. ಹಾಗಾದ್ರೆ ಕೋನ 1 is equal to ಕೋನ 5 ಆಗುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ಹೌದು, ಆಗ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ಎಕ್ಸರ್ಸೈಸ್ದಲ್ಲಿ ನೀವು ಇದಕ್ಕೆ ಆನ್ಸರ್ ಏನು ಬರೀಬೇಕಪ್ಪ ಅಂತ ನೋಡಿದಾಗ ನಿಮ್ಮ ಪುಸ್ತಕದಲ್ಲಿನೇ ಕೊಟ್ಟಿದ್ದಾನೆ. ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕವು ಛೇದಿಸಿದಾಗ ಉಂಟಾಗುವ ಪ್ರತಿಯೊಂದು ಜೊತೆ ಅವು ಏನಾಗ್ತವಪ್ಪ ಅಂದ್ರೆ ಅನುರೂಪಕ ಕೋನಗಳು ಸಮವಾಗಿರುತ್ತವೆ. ಹೀಗಾಗಿ ಎ ಮತ್ತು ಬಿ ಸಮಾಂತರ ರೇಖೆಗಳು ಕೋನ 1 ಮತ್ತು ಕೋನ 5 ಇವು ಎಂಥವು ಕೋನಗಳಪ್ಪ ಅಂದ್ರೆ ಅನುರೂಪಕ ಕೋನಗಳು. ಹೀಗಾಗಿ ಇದಕ್ಕೆ ಆನ್ಸರ್ನ ಈ ಥರ ನೀವು ಬರಿಬೇಕು. ಯಾಕಪ್ಪ ಅಂದ್ರೆ ಇದಕ್ಕೆ ಅನುರೂಪ ಕೋನ ಇದು, ಒಂದಕ್ಕೆ ಅನುರೂಪ ಕೋನ 5, ಎರಡಕ್ಕೆ ಅನುರೂಪ ಕೋನ 6. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಏನು ಕೇಳ್ದಾನ ನೋಡ್ರಿ. ಇದರ ಒಳಗಡೆ ಕೋನ 4 is equal to ಕೋನ 6 ಆದರೆ ಎ ಪ್ಯಾರಲಲ್ ಬಿ ಆಗುತ್ತದೆ ಅಂತ ಕ್ವಶನ್ಸ್ನ ಕೇಳೋಣ. ಕೋನ 4 is equal to ಕೋನ 6 ಆದರೆ ಎ ಪ್ಯಾರಲಲ್ ಬಿ ಆಗುತ್ತದೆ ಅಂತ ಕ್ವಶನ್ಸ್ನ ಕೇಳಿದರೆ ಆಗ್ತದೆ. ಹಾಗಾದರೆ ಇಲ್ಲಿ ಇದಕ್ಕೆ ಆನ್ಸರ್ ಯಾವ ಥರ ಬರ್ಕೋಬೇಕಪ್ಪ ಅಂದ್ರೆ, ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ, ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ ಉಂಟಾಗುವ ಪರ್ಯಾಯ ಅಂತರ್ಕೋನಗಳ ಜೋಡಿ ಸಮವಿದ್ದಾಗ ಆ ಎರಡೂ ರೇಖೆಗಳು ಪರಸ್ಪರ ಸಮಾಂತರವಾಗಿರುತ್ತವೆ. ಹೀಗಾಗಿ ಇದು ಕೋನ 4 ಮತ್ತು ಕೋನ 6 ಇವು ಏನಪ್ಪ ಅಂದ್ರೆ ಪರ್ಯಾಯ ಅಂತರ್ಕೋನಗಳ ಜೋಡಿ ಆಗಿವೆ. ಇಲ್ಲಿ ನೋಡ್ರಿ, ಕೋನ ಇಲ್ಲಿ 4 ಇಲ್ಲಿದೆ. ಹೀಗಾಗಿ ಇದರ ಅಂತರ ಕೋನ ಪರ್ಯಾಯ ಕೋನ ಜೋಡಿ ಯಾವುದಪ್ಪ ಅಂದ್ರೆ 6. ಹೌದಾ? ಹೀಗಾಗಿ ಆಗುತ್ತದೆ ಅಂತೇಳಿ ನಾವು ಬರಿಬೇಕಾಗ್ತದೆ. ಅಂತರ್ಕೋನಗಳ ಜೋಡಿ ಕೋನ 4, ಕೋನ 4 ಮತ್ತು ಕೋನ 6 ಇವು ಪರ್ಯಾಯ ಅಂತರ್ಕೋನಗಳ ಜೋಡಿ ಆಗಿವೆ. ಇನ್ನು ಅದರ ಒಳಗಡೆ ಮೂರನೇ ಸ್ಟೇಟ್ಮೆಂಟ್ ಯಾವ ಥರ ಇದೆ ನೋಡ್ರಿ. ಕೋನ 4 ಮತ್ತು ಕೋನ 5 is equal to 180 degree ಆದರೆ ಎ ಪ್ಯಾರಲಲ್ ಬಿ ಆಗುತ್ತದೆ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಹಾಗಾದರೆ ಇಲ್ಲಿ ನೋಡ್ರಿ, ಕೋನ 4 ಮತ್ತು ಕೋನ 5 is equal to 180 degree ಆದರೆ ಎ ಪ್ಯಾರಲಲ್ ಬಿ ಆಗ್ತದೆ ಅಂತ ಕ್ವಶನ್ಸ್ನ ಕೇಳಿದಾರೆ ಅವರು. ಹೌದು, ಒಂದು ಛೇದಕವು ಎರಡು ರೇಖೆಗಳನ್ನು ಛೇದಿಸಿದಾಗ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಜೋಡಿ ಪರಿಪೂರಕ, ಪರಿಪೂರಕ ಅಂದರೆ 180 ಡಿಗ್ರಿ ಕೋನಗಳಾಗಿದ್ದಾಗ ಆ ಎರಡು ರೇಖೆಗಳು ಸಮಾಂತರವಾಗಿರ್ತವೆ. ಹೀಗಾಗಿ ಕೋನ 4 ಪ್ಲಸ್ ಕೋನ 5 ಇವು ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ ಕೋನಗಳ ಜೋಡಿ ಆಗಿವೆ. ಬೇಕಾದ್ರೆ ಇಲ್ಲಿ ಚಿತ್ರದಾಗ ನೋಡ್ರಿ, ಇಲ್ಲಿ ನೋಡ್ರಿ 4 5 ಇಲ್ಲಿದಾವ ಛೇದಕದ ಒಳಗಡೆ. ಇವು ಏನಪ್ಪಾ ಅಂದ್ರೆ ಅಂತರ್ಕೋನಗಳು. ಇವಕ್ಕೂ ಪಾರ್ಶ್ವದಲ್ಲಿರುವಂಥ ಅಂತರ್ಕೋನಗಳು ಜೋಡಿ ಇವೆರಡೂ ಕೂಡಿಸಿದಾಗ 180 ಡಿಗ್ರಿ ಆಗ್ತದೆ. ಹೀಗಾಗಿ ಇವು ಅಂತರ್ಕೋನಗಳ ಜೋಡಿ ಆಗಿವೆ ಅಂತೇಳಿ ನೀವು ಬರೀಬೇಕಾಗ್ತದೆ. ಇದು ಫಸ್ಟ್ ಕ್ವಶನ್ಸು. ಇನ್ನು ಇದ್ರ ಒಳಗಡೆನೆ ಎರಡನೇ ಕ್ವಶನ್ಸ್ ಏನಿದೆ ನೋಡ್ರಿ, ಚಿತ್ರದಲ್ಲಿರುವ ಮುಂದಿನವುಗಳನ್ನು ಗುರುತಿಸ್ರಿ. ಅನುರೂಪ ಕೋನಗಳ ಜೋಡಿಯನ್ನು ಗುರುತಿಸ್ರಿ, ಪರ್ಯಾಯ ಅಂತರ ಕೋನಗಳ ಜೋಡಿಯನ್ನು ಗುರುತಿಸ್ರಿ. ಇದ್ರ ಒಳಗಡೆ ಒಂದೊಂದನ್ನ ನಾನು ಹೇಳ್ಕೊತ ಬರ್ತೀನಿ. ಇನ್ನೇಗ ಅನುರೂಪ ಕೋನಗಳ ಜೋಡಿ ಅಂತೇಳಿ ಇನ್ನೇ ಜಸ್ಟ್ ನೋಡಿದ್ದೇವೆ ನಾವು. ಹಾಗಾದ್ರೆ 4ಕ್ಕೆ ಅನುರೂಪ ಕೋನ 8, 4ಕ್ಕೆ ಅನುರೂಪ ಕೋನ 8, 1ಕ್ಕೆ ಅನುರೂಪ ಕೋನ 5, 3ಕ್ಕೆ ಅನುರೂಪ ಕೋನ 7, 2ಕ್ಕೆ ಅನುರೂಪ ಕೋನ 6. ಈ ಥರ ಬರಿಬೇಕಾಗ್ತದೆ. ಎಕ್ಸರ್ಸೈಸ್ದಲ್ಲಿ ಈ ಥರ ಬರೀರಿ. ಯಾವ ಥರ ಬರಿಬೇಕಪ್ಪ ಅಂದ್ರೆ ಅನುರೂಪ ಕೋನಗಳ ಜೋಡಿ ಕೋನ 4 ಮತ್ತು ಕೋನ 8, ಕೋನ 1 ಮತ್ತು ಕೋನ 5, ಕೋನ 3 ಮತ್ತು 7, ನೆಕ್ಸ್ಟ್ ಕೋನ 2 ಮತ್ತು ಕೋನ 6. ಓಕೆ, ಇಲ್ಲಿ ಜಸ್ಟ್ ಹೇಳಿದ್ದೇನೆ. ಇವಕ್ಕೂ ಅನುರೂಪ ಕೋನಗಳನ್ನು ಬರಿಬೇಕಾಗ್ತದೆ. ಇದು ಕ್ವಶನ್ ನಂಬರ್ 2ರ ಒಳಗಡೆ ಒಂದನೇದು. ಇನ್ನು ನೆಕ್ಸ್ಟು ಎರಡನೇದು ನೋಡ್ರಿ, ಪರ್ಯಾಯ ಅಂತರ್ಕೋನಗಳ ಜೋಡಿ ಬರೆಯಿರಿ ಅಂತ ಹೇಳ್ತಾರೆ. ಪರ್ಯಾಯ ಅಂತರ್ಕೋನಗಳ ಜೋಡಿ ಅಂತಂತಂದಾಗ ಇಲ್ಲಿ ಇದೆ ನೋಡ್ರಿ, ಪರ್ಯಾಯ ಅಂತರ್ಕೋನಗಳ ಜೋಡಿ ಯಾವುವು ಇದ್ರ ಒಳಗಡೆ, ಈ ಚಿತ್ರದ ಒಳಗಡೆ 3 ಮತ್ತು 5. ಯಾವ ಥರ 3 ಮತ್ತು 5 ಅಂತೇಳಿ ನೋಡಿದಾಗ ಇಲ್ಲಿ ನೋಡ್ರಿ, ಇಲ್ಲಿ ಪರ್ಯಾಯ ಅಂತರ್ಕೋನಗಳ ಜೋಡಿ ಚಿತ್ರದಲ್ಲಿ ನೋಡ್ರಿ, ಇಲ್ಲಿ 3 ಇಲ್ಲಿದೆ ಅಲ್ಲ, ಅದಕ್ಕೆ ಪರ್ಯಾಯ ಅಂತರ್ಕೋನಗಳ ಜೋಡಿ 3ಕ್ಕೆ 5 ಆಗ್ತದೆ. ಓಕೆ, 2ಕ್ಕೆ 8 ಆಗ್ತದೆ, 2ಕ್ಕೆ 8 ಆಗ್ತದೆ, 2ಕ್ಕೆ ಕೋನ 2 ಕೋನ 8. ಹೀಗಾಗಿ ಪರ್ಯಾಯ ಅಂತರ್ಕೋನಗಳ ಜೋಡಿ ಬರೀರಪ್ಪ ಅಂತ ಕೊಟ್ಟಾಗ ನೀವು ಏನು ಬರೀಬೇಕಪ್ಪ ಅಂದ್ರೆ 3 ಮತ್ತು ಕೋನ 5, ನೆಕ್ಸ್ಟ್ ಕೋನ 2 ಮತ್ತು ಕೋನ 8 ಈ ಥರ ಬರೀರಿ. ಇನ್ನು ಇದ್ರ ಒಳಗಡೆ ಮೂರನೇ ಕ್ವಶನ್ಸ್ ಏನಂತ ನೋಡ್ರಿ, ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಜೋಡಿ ಯಾವುವು ಅಂತೇಳಿ. ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಜೋಡಿ. ಹಾಗಾದ್ರೆ ಇಲ್ಲಿ ನೋಡ್ರಿ, ಒಂದೇ ಪಾರ್ಶ್ವದಲ್ಲಿ ಅಂದ್ರೆ ಎರಡು ಕೋನ ಎಷ್ಟಪ್ಪ ಅಂದ್ರೆ ಕೋನ 2 ಕೋನ 5 ಒಂದೇ ಪಾರ್ಶ್ವದಲ್ಲಿ ಅದಾವ. ಇಲ್ಲಿ ಕೋನ 3 ಮತ್ತು ಕೋನ 8. ಹಾಗಾದ್ರೆ ಇವಕ್ಕನ್ನ ಎಕ್ಸರ್ಸೈಸ್ದಲ್ಲಿ ನೀವು ಈ ಥರ ಬರೀರಿ, ಕೋನ 2 ಮತ್ತು ಕೋನ 5, ನೆಕ್ಸ್ಟ್ ಕೋನ 3 ಮತ್ತು ಕೋನ 8 ಇವು ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನಗಳ ಜೋಡಿ ಆಗಿದ್ದಾವೆ. ಇನ್ನು ನಾಲ್ಕನೇದು ನೋಡ್ರಿ, ಛೇದಕದ ಸಾರಿ ಶೃಂಗಾಭಿಮುಖ ಕೋನಗಳು. ಶೃಂಗಾಭಿಮುಖ ಕೋನಗಳಂದ್ರೆ ಅಪೋಸಿಟ್ಗಳು ಇರ್ತವೆ. ಹಾಗಾದ್ರೆ 4ಕ್ಕೆ 2, ಹೌದಾ, 1ಕ್ಕೆ 3.
ಹೌದಾ? ಕ್ವಶನ್ ನಂಬರ್ 3 ನೋಡ್ರಿ. ಚಿತ್ರದಲ್ಲಿ ಪಿ ಪ್ಯಾರಲಲ್ ಕ್ಯೂ ಗೊತ್ತಿಲ್ಲದ ಕೋನಗಳನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಪಿ ಪ್ಯಾರಲಲ್ ಕ್ಯೂ, ಹಾಗಾದರೆ ಪಿ ಒಂದು ರೇಖೆ, ಕ್ಯೂ ಒಂದು ರೇಖೆ, ಇದ್ರ ಒಳಗಡೆ ಇಲ್ಲಿ ಒಂದೇ ಒಂದು ಕೋನ ಕೊಟ್ಟಿದ್ದಾನೆ ಅವರು, 125 ಡಿಗ್ರಿ, ಅಂದರೆ 125 ಡಿಗ್ರಿ ಕೊಟ್ಟುಬಿಟ್ಟಿದ್ದಾರೆ ಅವರು. ಹಾಗಾದರೆ ಇದಕ್ಕೆ ಅನುರೂಪಕ ಕೋನ ಯಾವುದಾಗಿರ್ತದಪ್ಪ ಅಂದ್ರೆ ಇಲ್ಲಿ ಡಿ ಆಗಿರ್ತದೆ. ಹಾಗಾದರೆ ಇದು 125ಪ್ಪ ಅಂದ್ರೆ ಡಿನೂ ಕೂಡ 125 ಡಿಗ್ರಿ ಆಗಿರ್ತದೆ. ಹಾಗಾದರೆ ಇದು ಒಂದು ಗೊತ್ತಿತ್ತಪ್ಪ ಅಂದ್ರೆ ಸಾಕು, ನಾವು ವಸ್ತು ಬರಿಬೋದು. ನೋಡ್ರಿ, ಡಿ is equal to 125, ಏಕೆಂದರೆ ಇವು ಅನುರೂಪಕ ಕೋನಗಳು. ಇಲ್ಲಿ ಇದರ ಅನುರೂಪ ಕೋನ ಇಲ್ಲಿ 125 ಅಂತಂದ್ರೆ ಡಿದು ಆಟೋಮೆಟಿಕ್ ಸಿಗ್ತದೆ 125. ಇನ್ನು ಡಿ ಪ್ಲಸ್ ಬಿ ನೋಡ್ರಿ, ಇಲ್ಲಿ ಡಿ, ಇದು ಡಿ 125ಪ್ಪ ಅಂದ್ರೆ ಇದ್ರ ಡಿದ ಅಪೋಸಿಟ್ ಏನದಪ್ಪ? ಬಿ ಐತಿ. ಹಾಗಾದ್ರೆ ಡಿದ ಅಪೋಸಿಟ್ ಬಿ ಐತಪ್ಪ ಅಂದ್ರೆ D is equal to B is equal to 125. ಡಿನೂ 125 ಅಂದ್ರೆ ಬಿನೂ 125 ಆಗ್ತದೆ. ಏಕೆಂದರೆ ಇವು ಶೃಂಗಾಭಿಮುಖಗಳು. ಶೃಂಗಾಭಿಮುಖ ಕೋನಗಳಂದ್ರೇನು? ಅಪೋಸಿಟ್ ಇರುವುದು. ಓಕೆ, ಇನ್ನು ನೆಕ್ಸ್ಟ್ ಹಾಗಾದ್ರೆ ನನಗೆ ಈ ಸದ್ದ ಏನು ಬೇಕಾಗಿದೆ? ಎಫ್ ಬೇಕು. ಎಫ್ ಬೇಕಪ್ಪ ಅಂದ್ರೆ ಡಿ ಮತ್ತು ಎಫ್ನ ಕೂಡಿಸ್ರಿ. D plus F is equal to ಎರಡು ಕೂಡಿಸಿದಾಗ ಎಷ್ಟು ಆಗ್ಬೇಕು? ಇದು 180 ಡಿಗ್ರಿ ಆಗ್ಬೇಕು. ಹಾಗಾದ್ರೆ D plus F is equal to 180 degree. ಏಕೆಂದರೆ ಇವು ಛೇದಕದ ಒಂದೇ ಪಾರ್ಶ್ವದಲ್ಲಿ, ಇಲ್ಲಿ ನೋಡ್ರಿ, ಛೇದಕದ ಒಂದೇ ಪಾರ್ಶ್ವದಲ್ಲಿರುವುದು. ಹೌದಾ? ಛೇದಕದ ಇಲ್ಲಿ ಎಫ್ ಅದಂತೂ ಕೊಡ್ರಿ. ಇಲ್ಲಿ ಇವು ಛೇದ, ಇಲ್ಲಿ ಎಫ್ ಐತಾ, ಇದು ಡಿ ಸಿಕ್ಕದ, ಇದು ಎಫ್ ಅದಂತೂ ಕೊಡ್ರಿ ಇಲ್ಲಿ. ಹಾಗಾದರೆ ಎಫ್ ಇದರ ಅಪೋಸಿಟ್ ಅದಂದ್ರೆ ಇದು ಛೇದಕದ ಒಂದೇ ಪಾರ್ಶ್ವದಲ್ಲಿರುವಂಥ ಏನಪ್ಪ ಅಂದ್ರೆ ಕೋನಗಳು. ಹೀಗಾಗಿ ಇದು ಎರಡು ಕೂಡಿಸಿದಾಗ 180 ಡಿಗ್ರಿ ಆಗ್ಬೇಕು. ಹೀಗಾಗಿ ಇವು ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಅಂತರ್ಕೋನ ಜೋಡಿಗಳ ಪರಿಪೂರಕ. ಪರಿಪೂರಕ ಅಂದ್ರೆ 180 ಡಿಗ್ರಿ. ಇನ್ನು ನೆಕ್ಸ್ಟ್ ಹಾಗಾದ್ರೆ 125 ಡಿ ಬೆಲೆ ನಿಮ್ಗೆ ಗೊತ್ತದ, ಎಫ್ ಬೆಲೆ ನೀವು ಕಂಡುಹಿಡಿಯಾತೀರಿ. ಹಾಗಾದ್ರೆ ಎರಡು ಕೂಡಿಸಿ 180 ಆಗ್ಬೇಕಂತ ಹೇಳಿದಾರೆ. ಎಫ್ is equal to 180 plus ಇದು 125 ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ 125 ಆಗ್ತದೆ. ಎಫ್ is equal to 180ರಾಗ 125 ಕಳೀರಿ, 55 ಉಳಿತದೆ. ಹಾಗಾದರೆ ಅದನ್ನೇ ಇಲ್ಲಿ ಎಫ್ ಬೆಲೆ 55 ಬತ್ತಪ್ಪ ಅಂದ್ರೆ ಇದರ ಶೃಂಗಾಭಿಮುಖ ಕೋನ ಯಾವುದು? ಇ. ಇದನ್ನು ಕೂಡ 55 ಡಿಗ್ರಿ ಇರ್ತದೆ. ಓಕೆ, ನಮ್ಗೆ ಈ ಬೆಲೆನೂ ಸಿಕ್ತು. ಹಾಗಾದರೆ ಎಫ್ ಮತ್ತು ಇ ಶೃಂಗಾಭಿಮುಖ ಕೋನಗಳು. ಇ is equal to ಇಲ್ಲಿ ನೆಕ್ಸ್ಟ್ ಎ ಕೇಳ್ಯಾರ. ಇಲ್ಲಿ ಇ 55 ಅಂದ್ರೆ ಎನು ಕೂಡ 55 ಡಿಗ್ರಿ ಇರ್ತದೆ. ಇಲ್ಲಿ 55 ಎ ಅದಪ್ಪ ಅಂದ್ರೆ ಇದು ಶೃಂಗಾಭಿಮುಖ ಕೋನ ಸಿ, ಹೀಗಾಗಿ ಇದು ಕೂಡ 55 ಡಿಗ್ರಿನೇ ಇರ್ತದೆ. ಒಟ್ಟು ಸಿಕ್ಬಿಟ್ಟ ನಮ್ಗೆ ಇ is equal to A 55 degree, ಏಕೆಂದರೆ ಇವು ಅನುರೂಪಕ ಕೋನಗಳು. F is equal to C is equal to 55, ಇವು ಯಾಕಪ್ಪ ಅಂದ್ರೆ ಇವು ಅನುರೂಪ ಕೋನಗಳು. E is equal to F is equal to A is equal to C is equal to ಎಲ್ಲವೂ ಏನಾಗ್ತಪ್ಪ ಅಂದ್ರೆ 55 ಡಿಗ್ರಿ ಆಗ್ತವೆ. ಡಿ ಮತ್ತು ಬಿ ಏನಾಗ್ತವಪ್ಪ ಅಂದ್ರೆ 125 ಡಿಗ್ರಿ ಆಗ್ತವೆ. ಇದು ಕ್ವಶನ್ ನಂಬರ್ 3. ಇನ್ನು ಈ ಕ್ವಶನ್ ನಂಬರ್ 4 ಏನು ಹೇಳ್ತೈತೆ ನೋಡ್ರಿ. ಮುಂದಿನ ಚಿತ್ರಗಳಲ್ಲಿ ಎಲ್ ಪ್ಯಾರಲಲ್ ಎಂ ಆಗಿದ್ದಾಗ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ನೋಡ್ರಿ, ಇಲ್ಲಿ 110 ಡಿಗ್ರಿ ಐತಿ. ಇದ್ರ ಪ್ಯಾರಲಲ್ ಅಂದ್ರೆ ಇದ್ರ ಎಕ್ಸ್ ಬೆಲೆನ ಇಲ್ಲಿ ಕಂಡುಹಿಡೀರಿ ಅಂತ ಹೇಳ್ತಿರ್ತಾರೆ. ಇವೆರಡು ಕುರ್ದು ಕೂಡಿಸಿದಾಗ ಎಷ್ಟಾಗಬೇಕು? 180 ಡಿಗ್ರಿ ಆಗ್ಬೇಕು. ಹಾಗಾದ್ರೆ ಇಲ್ಲಿ 110 ಐತಿ, ಹೌದಾ? 110 ಐತಿ. 110 ಅಂದ್ರೆ ಇದನ್ನು ಕೂಡ 110 ಇರ್ತದ. ಇಲ್ಲಿ 110ಕ್ಕೆ ಎಷ್ಟನ್ನು ಕೂಡಿಸಿದಾಗ 180 ಆಗ್ತದ? 70 ಕೂಡಿಸ್ಬೇಕು. ಹಾಗಾದ್ರೆ ಎಕ್ಸ್ is equal to ಏನಾಗ್ತದಪ್ಪ ಅಂದ್ರೆ 70 ಡಿಗ್ರಿ ಆಗ್ತದ. ಎಕ್ಸ್ ಬೆಲೆ ಏನಾಗ್ತದಪ್ಪ ಅಂದ್ರೆ 70 ಇದ್ರ ಒಳಗಡೆ ಆಯಿತು. ಇನ್ನು ಇದ್ರ ಒಳಗಡೆ ಎಕ್ಸ್ ಕಂಡುಹಿಡೀರಿ ಅಂತ ಕೇಳ್ತಾರೆ. ಇದು ಹೊರಕೋನ, ಹೌದಾ? ಇದು ಎಲ್ ಪ್ಯಾರಲಲ್ ಎಂ ಅಂತ ಹೇಳ್ತಾರೆ ಅವ್ರು. ಹಾಗಾದ್ರೆ ಇದು 100 ಅದ ಅಂದ್ರೆ ಎಕ್ಸ್ ವ್ಯಾಲ್ಯೂನು ಏನಾಗಪ್ಪ ಅಂದ್ರೆ ಇದು 100 ಆಗ್ಬೇಕು. ಹೀಗಾಗಿ ಎಕ್ಸ್ is equal to 100. ಇದು ಏನಾಗ್ತದಪ್ಪ ಅಂದ್ರೆ ಅನುರೂಪಕ ಕೋನಗಳು ಆಗ್ತವೆ. ಇನ್ನು ಕ್ವಶನ್ ನಂಬರ್ 5 ಏನು ಹೇಳ್ತದೆ ನೋಡ್ರಿ ಇಲ್ಲಿ. ಚಿತ್ರದಲ್ಲಿ ಎರಡು ಕೋನಗಳು ಬಾಹುಗಳು ಸಮಾಂತರವಾಗಿವೆ, ಹೌದಾ? ಹಾಗಾದ್ರೆ ತ್ರಿಭುಜ ABC 70 degree ಆದರೆ ತ್ರಿಭುಜ ABC ಇದೇನಪ್ಪ ಅಂದ್ರೆ 70 ಡಿಗ್ರಿ ಕೊಟ್ಟಾರ. ಹಾಗಾದ್ರೆ ನಮ್ಗೆ ಏನು ಕಂಡುಹಿಡಿ ಅಂತ ಹೇಳ್ತಾರೆ? DGC ಎಷ್ಟು ಅಂತ ಕಂಡುಹಿಡೀರಿ ಅಥವಾ DEF ಎಷ್ಟು ಕಂಡುಹಿಡೀರಿ ಅಂತ ಕ್ವಶನ್ಸ್ನ ಕೇಳ್ಯಾರ. ಹಾಗಾದ್ರೆ ನಾವೇನು ಮಾಡಬೇಕಪ್ಪ ಅಂದ್ರೆ ABC is equal to ಏನಾಗ್ತದಪ್ಪ ಅಂದ್ರೆ DGC ಆಗ್ತದೆ. ಯಾಕಪ್ಪ ಅಂದ್ರೆ ಅದು ಕೂಡ 70 ಡಿಗ್ರಿನೇ ಇರ್ತದ. ಕಾರಣ ಇಲ್ಲಿ ನೋಡ್ರಿ, ABC is equal to ಕೋನ DGC is equal to 70 ಡಿಗ್ರಿನೇ ಆಗ್ತದೆ. ಇದು ಕೂಡ 70 ಡಿಗ್ರಿ ಆಗ್ತದೆ. ಯಾಕಂದ್ರೆ AB parallel, ಇಲ್ಲಿ ನೋಡ್ರಿ, AB parallel DE, AB parallel D, AB parallel DE ಅಂತೇಳಿ ಕರಿತೀವಿ. ಹಾಗಾದ್ರೆ BC ಅನ್ನೋದು ಏನಪ್ಪ ಅಂದ್ರೆ ಇಲ್ಲೊಂದು ನೋಡ್ರಿ, BC ಅನ್ನೋದು ಇದು ಏನಪ್ಪ ಅಂದ್ರೆ ಛೇದಕ ರೇಖೆ ಆಗಿದೆ. ಇದ್ರಾಗ BC ಇದು ಛೇದಕವಾಗಿದೆ. ಇವೆರಡು ಕೋನಗಳು ಅನುರೂಪ ಕೋನಗಳು ಸಮವಾಗಿವೆ. ಇನ್ನು ನೆಕ್ಸ್ಟ್ ಅದೇ DGC is equal to DEF ಅಂತ ಹೇಳ್ತಾನೆ ನಾವು. ಇದು ಕೂಡ 70 ಡಿಗ್ರಿ ಆಗ್ತದೆ. ಯಾಕಂದ್ರೆ BC ಒಂದು ಬಾಹು, BC ಒಂದು ಬಾಹು, ನೆಕ್ಸ್ಟ್ EF ಅನ್ನೋದು ಒಂದು ಬಾಹು. ಇಲ್ಲಿ DE ಏನಪ್ಪ ಅಂದ್ರೆ ಛೇದಕ ರೇಖೆ. ಈಗ DE ಏನಾಗ್ತದೆ? BC ಮತ್ತು EF ಒಂದು ಬಾಹು, DE ಏನಾಗ್ತದಪ್ಪ ಅಂದ್ರೆ ಛೇದಕ ರೇಖೆ ಆಗ್ತದೆ. ಹೀಗಾಗಿ ಇವೆರಡು ಕೂಡ ಅನುರೂಪಕ ಕೋನಗಳಾಗಿವೆ. ಹೀಗಾಗಿ ಇದು ಕೂಡ 70 ಡಿಗ್ರಿ ಆಗಿರ್ತದೆ. ಇನ್ನು ಕ್ವಶನ್ ನಂಬರ್ ನಿಮ್ಮ ಪುಸ್ತಕದಲ್ಲಿ 6ನೇದು ಯಾವ ಥರ ಇದೆ ಅಂತೇಳಿ ನೋಡ್ಕೋತ ಬರೋಣ್ರಿ. ನೀಡಿರುವ ಚಿತ್ರಗಳಲ್ಲಿ ಎಲ್ ರೇಖೆಯು ಎಂ ರೇಖೆಗೆ ಸಮಾಂತರವಾಗಿದೆಯೇ ಎಂಬುದನ್ನು ತೀರ್ಮಾನಿಸಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇದು ಎಲ್ ರೇಖೆ, ಇದು ಎಂ ರೇಖೆ, ಇದಕ್ಕೆ ಇದು ಸಮ ಆಗಿದೆಯಾ ಅಂತ ಕ್ವಶನ್ಸ್ನ ಕೇಳ್ತಾರೆ. ಹಾಗಾದ್ರೆ ಇದು ಸಮ ಆಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡಾಕ ಪ್ಯಾರಲಲ್ ಅಂದ್ರೆ ಸಮವಾಗಿದ್ದವಪ್ಪ ಅಂತ ನೋಡಿದಾಗ ಎರಡು ಕೂಡಿಸಿದಾಗ 180 ಡಿಗ್ರಿ ಬರ್ಬೇಕು. ಇದು 44 ಡಿಗ್ರಿ ಐತಿ, 126 ಡಿಗ್ರಿ ಐತಿ. ಹಾಗಾದ್ರೆ ಒಂದೇ ಪಾರ್ಶ್ವದಲ್ಲಿರುವಂಥ ಕೋನಗಳು ಇವೆರಡು ಕೂಡಿಸಿದಾಗ 180 ಡಿಗ್ರಿ ಆಗ್ಬೇಕು. ನೋಡ್ರಿ, 44 ಪ್ಲಸ್ 126 ಎರಡು ಕೂಡಿಸಿ 170 ಡಿಗ್ರಿ ಆಯಿತು. ಹೀಗಾಗಿ ಇದು 180 ಬರಬೇಕು, ಬರಲಿಲ್ಲ. ಇಲ್ಲ, ಎಲ್ ಮತ್ತು ಎಂ ರೇಖೆಗಳು ಸಮಾಂತರವಾಗಿಲ್ಲ ಅಂತೇಳಿ ನೀವು ಎಕ್ಸರ್ಸೈಸ್ದಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಬರ್ಕೊಡ್ರಿ.
ಇನ್ನು ಎರಡನೇ ನೋಡ್ರಿ, ಎರಡನೇ ನೋಡಿದ್ರನ್ನ ಹೇಳ್ಬೋದು ಇದು ಸಮಾಂತರ ಆಗಿಲ್ಲ ಅಂತೇಳಿ. ಯಾಕಂದ್ರೆ ಇದು ಎಲ್ ಇಲ್ಲಿದೆ, ಎಮ್ ಇಲ್ಲಿದೆ, ಇದು 75 ಐತಿ. ಇವೆರಡು ಕೂಡ ಈ ಸದ್ ನೋಡ್ರಿ, ಇವೆರಡು ಕೂಡ ಹಿಂಗೆ ಮುಂದೆ ಅರ್ಧಿಸಿದೇವಪ್ಪ ಅಂತ ಕೊಡ್ರಿ, ಮುಂದುವರ್ಸಿದೇವಪ್ಪ ಅಂದ್ರೆ ಇವು ಮುಂದೆ ಹೋಗಿ ಟಚ್ ಆಗ್ಬಿಡ್ತವೆ, ಕೂಡ್ತವೆ. ಹೀಗಾಗಿ ಇದು ಏನಪ್ಪ ಅಂದ್ರೆ ಇಲ್ಲ, ಎಲ್ ಮತ್ತು ಎಂ ರೇಖೆಗಳು ಸಮಾಂತರವಾಗಿಲ್ಲ ಅಂತೇಳಿ ಬರೀರಿ. ಇನ್ನು ಮೂರನೇದು ನೋಡ್ರಿ, ಇದು 120 ಡಿಗ್ರಿ ಐತಿ, ಹೌದಾ? ಇದ್ರದ ಅಪೋಸಿಟ್ ಎರಡು ಕೂಡಿಸಿದಾಗ ಎಷ್ಟು ಆಗ್ಬೇಕಪ್ಪ ಅಂದ್ರೆ ಇದು 57 ಡಿಗ್ರಿ ಆಗ್ಬೇಕು. ಇಲ್ಲ ಅಲ್ಲಿ 57 ಅಂದ್ರೆ ಇದ್ರ ಕೂಡ 57 ಇರ್ತದೆ. ಹಾಗಾದರೆ ಎರಡು ಕೂಡಿಸಿದಾಗ 123 ಪ್ಲಸ್ 57 ಎರಡು ಕೂಡಿಸಿದಾಗ 180 ಡಿಗ್ರಿ ಆಗ್ತದೆ ಇದು. ಹಾಗಾಗಿ ಎಲ್ ಮತ್ತು ಎಂ ರೇಖೆಗಳು ಸಮಾಂತರವಾಗಿವೆ ಅಂತೇಳಿ ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಇದು 98 ಅದ. ಈ 98 ಅಂದ್ರೆ ಇದು 72 ಇರ್ತದೆ, ಹೌದಾ? 72, ಇದು 72 ಅದ ಅಂದ್ರೆ ಇದು 98. ಹಾಗಾದರೆ ಇವೆರಡು ಕೂಡಿಸಿದಾಗ 170 ಡಿಗ್ರಿ ಆಯಿತು. ಇಲ್ಲ, ಎಲ್ ಮತ್ತು ಎಂ ರೇಖೆಗಳು ಸಮಾಂತರವಾಗಿಲ್ಲ ಅಂತೇಳಿ ನಾಲ್ಕನೇದು ಬರೀಬೇಕು. ಇಲ್ಲಿಕಪ್ಪ ಅಂದ್ರೆ ಇವೆರಡು ಕೂಡ ಮುಂದುವರ್ಸಿದಾಗ ಇವೆಲ್ಲ ಮುಂದ್ ಕಡೆ ಒಂದು ಸತ ಕೂಡ್ತವೆ. ಕೂಡ್ದವಪ್ಪ ಅಂದ್ರೆ ಇವು ಆಗಿರಂಗಿಲ್ಲ. ಇಷ್ಟು ಈ ಅಭ್ಯಾಸದಲ್ಲಿ ಕೇಳಿರುವಂಥ ಪ್ರಶ್ನೆಗಳು. ಈ ಥರ ಹೇಳಿದ್ದೀನಿ. ಇದು ಒಂದು ವಿಡಿಯೋನ ಯಾಕಪ್ಪ ಅಂದ್ರೆ ಇವು ಚಿತ್ರಗಳನ್ನು ಪ್ರತಿಯೊಂದು ಚಿತ್ರವನ್ನು ಇಲ್ಲಿ ತೆಗೆದು ನಮಗೆ ಹೇಳೋಕ್ಕಾಗಂಗಿಲ್ಲ. ಅದರ ಸಲುವಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಆದೂ ಕೂಡ ಚಿತ್ರ ಮಿಸ್ಮ್ಯಾಚ್ ಆಗ್ತಾವೆ ಅಂತೇಳಿ ಇಲ್ಲಿ ಬುಕ್ಕ ಇಟ್ಕೊಂಡೇ ಈ ಥರ ರೆಕಾರ್ಡ್ ಮಾಡ್ತಾ ಇದ್ದೀನಿ ಇದನ್ನ ವಿಡಿಯೋನ. ಉಳಿದಿವು ಎಲ್ಲವಕ್ಕೂ ಏನು ಮಾಡಿದ್ದೀನಪ್ಪ ಅಂದ್ರೆ ಬೋರ್ಡ್ ಮೇಲೆ ಹೇಳಿದ್ದೀನಿ, ನೀವು ನೋಡ್ಕೊಡ್ರಿ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ. ಧನ್ಯವಾದಗಳು.